ನೇತನಹಳ್ಳಿ ತಾಲೂಕ್ ಪಂಚಾಯತಿ ವ್ಯಾಪ್ತಿನಲ್ಲಿ ಪ್ರತಿ ಗ್ರಾಮಕ್ಕೂ ಕೂಡ ಭೇಟಿ ಕೊಟ್ಟು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿ, ಆಗಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನೆಲ್ಲ ಅವಲೋಕನ ಮಾಡಿ, ಏನೇನು ಕೆಲಸ ಆಗಬೇಕು ಪ್ರತಿ ಗ್ರಾಮದಲ್ಲೂ ಕೂಡ ಅಂತೇಳಿ ಸಾರ್ವಜನಿಕರನ್ನ ಭೇಟಿ ಮಾಡಿ ಅವರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಶಾಸಕನಾಗಿ ಮೊದಲನೇ ಬಾರಿಗೆ ಎಲ್ಲ ಗ್ರಾಮಕ್ಕೂ ಕೂಡ ಭೇಟಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಇಲ್ಲಿ ಬಂದಿದ್ದೀನಿ, 2 ಸರಿ ಬಂದು ಹೋಗಿದ್ದೀನಿ. ಈಗಾಗಲೇ ನಾನು ಈ ಬಿಲ್ಡಿಂಗ್ ಗುದ್ಲಿ ಪೂಜೆಗೂ ಬಂದಿದ್ದೆ, ನಾನು ಬಂದು ಹೋಗಿದ್ದೀನಿ, ಮೂರನೇ ಸರಿ ಬಂದಿರತಕ್ಕಂಥದ್ದು. ಆದರೂ ಇದು ಈ ಆಷಾಢ ಮಾಸದಲ್ಲಿ ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಡಬೇಕು ಅಂತ, ಬಿಸಿಲಲ್ಲಿ ಓಡಾಡೋಕ್ಕಾಗಲ್ವಲ್ಲ ಬೇಸಿಗೆಯಲ್ಲಿ, ಈಗ ಸ್ವಲ್ಪ ತಂಪಾಗಿರ್ತದೆ ಇನ್ನೊಂದು 2-3 ತಿಂಗಳು. ಈ ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟು ಅಲ್ಲೇ ಸಮಸ್ಯೆಗಳನ್ನ ಸ್ಥಳದಲ್ಲೇ ಆಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಗ್ರಾಮ ಸಂದರ್ಶನ ಮಾಡ್ತಾ ಇದ್ದೀವಿ.
ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗ್ತೀವಿ ಅಂತ ಹೇಳಿದ್ರು ಸರ್.
ಎಲ್ಲ ಗ್ರಾಮ ಪಂಚಾಯತಿಗೆ ಹೋಗ್ತೀವಿ, ಈಗ ಶುರು ಮಾಡಿದ್ದೀವಿ, ಎಲ್ಲ ಕಡೆ ಹೋಗ್ತಾ ಇದ್ದೀವಿ.
ಆಷಾಢ ಮಾಸ ಒಂದು. ಹಾಂ.
ನಾಳೆ ಕಾಳಾರಿ ಪಂಚಾಯತಿ ಇಟ್ಕೊಂಡಿದ್ದೀವಿ, ಆ ರೀತಿ ಎಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಹೋಗ್ತೀವಿ.
ಎಷ್ಟು ಅನುದಾನ ಇದೆ ಸರ್? ಈ
ಇವತ್ತು
ಅನುದಾನ ಕೊಡ್ತೀವಿ, ಪಟ್ಟಿ ನಿಮಗೆ ಎಷ್ಟು ಸುಮಾರು ಅನುದಾನ ಕೊಟ್ಟಿದ್ದೀವಿ ಎಲ್ಲ ಕಡೆ, ರಸ್ತೆಗಳು, ಚರಂಡಿಗಳು, ಸ್ಕೂಲ್ ಬಿಲ್ಡಿಂಗ್ಗಳು, ಹೈಮಾಸ್ ದೀಪಗಳು ಇವೆಲ್ಲವನ್ನು ಕೂಡ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ, ಕಡೆಯಲ್ಲಿ ಮಾಹಿತಿ ಕೊಡ್ತೀನಿ ನಾನು.
ಸರ್, ಶಾಲಾ ಕಟ್ಟಡಗಳು ಕೆಲವು ಕಡೆ ಶಿಥಿಲವಾಗಿ ಸರಿಯಾಗಿ ಸಮರ್ಪಕ.
ಅದನ್ನು ಈಗ ಇಂಜಿನಿಯರ್ಗಳಿಗೆ ಹೇಳಿದ್ದೀನಿ, ತನಿಖೆ ಮಾಡೋಕ್ಕೂ ಕೂಡ ಹೇಳಿದ್ದೀನಿ. ನಾನು ಒಂದು ಹೇಳ್ತಕ್ಕಂಥದ್ದು, ಗ್ರಾಮದ ಪಂಚಾಯತಿ ಮೆಂಬರ್ಗಳು ನಿಂತ್ಕೊಂಡು ಮೊದಲನೇ ಜವಾಬ್ದಾರಿ ಅವ್ರದ್ದು, ಎರಡನೇ ಜವಾಬ್ದಾರಿ ಟೀಚರ್ಸ್ದು. ಏನಾದರೂ ಕಳಪೆ ಕಾಮಗಾರಿ ಆದರೆ ಟೀಚರ್ಸ್ನೇ ಹೊಣೆಯಾಗಿ ಮಾಡ್ತೀವಿ. ನಮಗೆ ಅವರು ಅವನು ಕಾಂಟ್ರಾಕ್ಟರ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಶಾಲಾ ಕೊಠಡಿಗಳನ್ನ ಹೆಡ್ ಮಾಸ್ಟರ್ ಸೈನ್ ಹಾಕಿರಬೇಕು. ಸೈನ್ ಹಾಕ್ಬೇಕಾದ್ರೆ ಅವ್ನು ಉತ್ತಮ ಗುಣಮಟ್ಟದ ಶಾಲೆ ಕಟ್ಟಿದ್ರೆ ಮಾತ್ರ ಸೈನ್ ಹಾಕ್ಕೊಡ್ಬೇಕು. ಇಲ್ಲದರೆ ಯಾರ್ದು ಮುಲಾಜಿಗೂ ಒಳಗಾಗದೇನೆ. ಈಗ BO ಅವ್ರಿಗೂ ಹೇಳಿದ್ದೀನಿ, ಯಾಕಂದರೆ ಒಂದು ಸರಿ ನಾವು ಶಾಲಾ ಕಟ್ಟಡ ಕಟ್ಟಿದ್ರೆ ಕನಿಷ್ಠ ಒಂದು 35ರಿಂದ 40, 30ರಿಂದ 40 ವರ್ಷ ಅದು ಬಾಳಿಕೆ ಬರಬೇಕು. ಬರೀ ಆರಾರು ತಿಂಗಳು ವರ್ಷ ವರ್ಷಕ್ಕೂ ಕೂಡ ರಿಪೇರಿ ಮಾಡೋದು ಮನೆಗೆ ಬಿಲ್ಡಿಂಗ್ ಕಟ್ಟೋಕ್ಕೂ ಆಗೋದಿಲ್ಲ. ನಮ್ಮ ಮನೇನ ನಾವು ಹಂಗೆ ಕಟ್ಕೊಳ್ಳಲ್ಲ, ಕಾಂಟ್ರಾಕ್ಟ್ರ್ ಮನೇನ ಅವ್ನು ಹಂಗೆ ಕಟ್ಕೊಳ್ಳಲ್ಲ. ಅದರಿಂದ ನಾನು ಈಗಾಗಲೇ ಹೇಳಿದ್ದೀನಿ, ಎಲ್ಲ ಟೀಚರ್ಸ್ಗಳದ್ದು ಜವಾಬ್ದಾರಿ ಇದೆ ಇದರಲ್ಲಿ, ಮತ್ತು ಸ್ಥಳೀಯ ಮೆಂಬರ್ಸ್ಗಳದ್ದು ಜವಾಬ್ದಾರಿ ಇದೆ. ಅವ್ರು ನಿಂತ್ಕೊಂಡು ಅದರ ಆಗು ಹೋಗುಗಳನ್ನ ನೋಡ್ಕೋಬೇಕು.
ಸರ್
ಸರ್, ಈಗ
ಸರ್, ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳ ಮಧ್ಯದಲ್ಲಿ ಇದು ಅಭಿವೃದ್ಧಿ ಕುಂಠಿತ ಅಂತ ಹೇಳ್ಬಿಟ್ಟು ಪ್ರತಿಪಕ್ಷದವ್ರು
ಮಧು, ಒಂದು ನಿಮಿಷ
ಇಲ್ಲಿ ಪ್ರತಿಪಕ್ಷದವ್ರು ಹೇಳ್ತಾ ಇರಲಿ, ನಾವು ಕೆಲಸ ಮಾಡ್ತಾ ಇರ್ತೀವಿ,
ಟೀಕೆ ಮಾಡ್ತಾರಲ್ಲ, ಅದಕ್ಕೆ.
ಸರ್, ಮಧು ಬಂಗಾರಪ್ಪ ಅವ್ರು ಬಂದ್ಮೇಲೆ KPSC ಶಾಲೆ ಎಷ್ಟು ಇದಾಯ್ತು ಸರ್ ಈಗ?
ಅವ್ರು ಹೇಳಿ. ಇನ್ನೂ ಫೈನಲ್ ಆಗಿಲ್ಲ, ಕೊಟ್ಟಿದ್ದೀವಿ.
ಈಗ
ಮಾಗಡಿ ಟೌನ್ದೊಂದು ಮಾಡಬೇಕು ಅಂತ ಹೇಳಿದ್ದೀವಿ. ಕುದೂರು ಈಗಾಗಲೇ ಇದೆ, ಸಂಕಿಘಟ್ಟದಲ್ಲಿ ಒಂದು ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೀವಿ, ಬಿಡದಿನಲ್ಲಿ ಒಂದು ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೀನಿ, ಜಾಲ್ಮಂಗಲದಲ್ಲಿ ಒಂದು ಮಾಡಬೇಕು, ಪ್ರತಿಯೊಂದು ಹೋಬಳಿಗೂ ಒಂದೊಂದು KPS ಶಾಲೆ ಕೊಡಬೇಕು ಅಂತ ಹೇಳಿದ್ದೀವಿ. ಇನ್ನೂ ಅದು ಪಟ್ಟಿ ಫೈನಲ್ ಮಾಡಿಲ್ಲ, ಮಾಡ್ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದೀವಿ.
ಸರ್, ಈಗ ಜಮೀನು ಭೂ ಕಬಳಿಕೆ ವಿಚಾರವಾಗಿ 3 ದಿನಗಳೊಳಗೆ ಪ್ರದರ್ಶನ ಇದು ಮಾಡಲಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ
ತಾಲೂಕು.
ಕಂಪ್ಲೇಂಟ್ ದೂರು ದಾಖಲೆ.
ಹೇಳಿದ್ರಿ ಸರ್. ಎಲ್ಲಿ ಇದೆ ಸರ್ ಅದು? ಎಲ್ಲಿವರೆಗೆ
ಸ್ವಲ್ಪ ಇನ್ನೂ ಅವರು ಟೈಮ್ ಕೊಟ್ಟಿದ್ದೀವಿ ಅವ್ರಿಗೆ, ಎಲ್ಲೆಲ್ಲ ಬುಕ್ ಅಳುಗೆ ಮಾಡಿದಾರೆ ಇನ್ನೊಂದು ಸ್ವಲ್ಪ ಹುಡುಕ್ತಾವ್ರೆ, ಹುಡುಕ್ಲಿಂದ ಟೈಮ್ ಕೊಟ್ಟಿದ್ದೀವಿ.
ಸರ್? ಈಗ ನೆಲಮಂಗಲದಲ್ಲಿ ಒಬ್ರು 8 ಎಕರೆ ವಿಚಾರವಾಗಿ ನಿಮ್ಮ ಆರೋಪ ಮಾಡಿದ್ದಾರೆ
ಸರ್, ನಿಮ್ಮ ಮೇಲೆ ಒಂದು ಜಾಲತಾಣದಲ್ಲಿ ಆರೋಪ ಬರ್ತಾ ಇದೆ
ಅದನ್ನು
ಪತ್ನಿಯವರ ಹೆಸರು.
ತಾವರೆಕೆರೆ.
ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೇಳಿದ್ದೀನಿ. ನನಗೆ ಯಾರೋ ನಮ್ಮ ಮಾಗಡಿ ಪಟ್ಟಣದ ಸ್ನೇಹಿತರುಗಳು ಕರ್ಕೊಂಡೋಗಿ ನನ್ನ ಹತ್ರ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಟ್ಟಿರೋದು. ಅದು ಪೂರ್ತಿ ಅದೇನೋ ಪೋಡಿ ಕೂಡ ಆಗಿದೆ, ಬೇರೆಯವ್ರ ಹೆಸರಲ್ಲಿ ಐತೆ, ಅವರೇ ಕರ್ಕೊಂಡೋಗಿ ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟವ್ರೆ. ಯಾರು ಆರೋಪ ಮಾಡೋರಲ್ಲ ಕೆಲವರು, ಆ ಮನೇಲಿರ್ತಕ್ಕಂಥವ್ರು, ಅವರು ಕೂಡ ಬಂದು ಸೈನ್ ಹಾಕವ್ರೆ ಅಲ್ಲಿ. ನಾವೆಲ್ಲ ಬೋಗಿಕ್ಕಿದ್ದು ಅಲ್ಲಿ, ನಮ್ಮ ಬೋಗಿ ದುಡ್ಡು ನೀವು ಕೊಟ್ಟರೆ ನಾವು ಬಿಡುಗಡೆ ಮಾಡ್ಕೊಡ್ತೀವಿ ಅಂತೇಳಿ ಸ್ವಲ್ಪ ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗಿರ್ತಕ್ಕಂಥದ್ದೆಲ್ಲ ಇದೆ. ಅದು ಸೂಕ್ತ ತನಿಖೆ ಮಾಡೋದಕ್ಕೆ ಪೊಲೀಸ್ನವ್ರಿಗೆ ಹೇಳಿ, ಅದು ತನಿಖೆ ಆದಮೇಲೆ ತನಿಖಾ ವರದಿ ಬರಬೇಕು, ಆಮೇಲೆ ಸುಳ್ಳ ನಿಜ ಅನ್ನೋದು ಗೊತ್ತಾಯ್ತದೆ.
ಆರೋಪ ಸುಳ್ಳು ಏನು ಸರ್?
ಸರ್, ನೆನ್ನೆ ಉಸ್ತುವಾರಿ ಕರೆದಿದ್ರು ಸರ್.
ನಿಮ್ಮನ್ನ.
ಉಸ್ತುವಾರಿ ಸರ್ಜೇವಾಲ್ ಬಂದಿದ್ರು.
ಏನೂ ಕರೆದಿರ್ಲಿಲ್ಲ, ಜನರಲ್ ಆಗಿ ಮಾತಾಡಕ್ಕೆ ಕರೆದಿದ್ರು ಅಷ್ಟೇ, ರಾಜಕೀಯ ಚರ್ಚೆ ಏನಾಗಲಿಲ್ಲ.
ಆದರೆ ಕೆಲವರು ನೋಟಿಸ್ ಕೊಟ್ಟಿದ್ದಾರೆ ಅಂತ ಒಂದು ಇದೆ ಸರ್, ಆರೋಪ ಇದೆ.
ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಅವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಷ್ಟೇ.
ಇಕ್ಬಾಲ್ ಶೋಕಾಸ್ ನೋಟಿಸ್ ಅಲ್ಲ, ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸರ್ ಇಕ್ಬಾಲ್ ಹುಸೇನ್ ಅವ್ರಿಗೆ.
ಅಲ್ಲ, ಆಲ್ರೆಡಿ
ಇಕ್ಬಾಲ್ ಹುಸೇನ್ ಅವ್ರಿಗೆ ಯಾರು ಮಿತಿ ಮೀರಿ ಮಾತಾಡ್ತಾರೆ ಅವ್ರು ಕೊಡ್ತೀವಿ ಅಂತ ಹೇಳವ್ರೆ. ಯಾರ್ಯಾರು ಮಿತಿ ಮೀರಿ ಮಾತಾಡ್ತಾರೆ ಅವ್ರಿಗೆಲ್ಲ ಅಧ್ಯಕ್ಷರು ನೋಟಿಸ್ ಕೊಡ್ತಾರೆ.
ಹಾಂ ಸರ್.
ಈಗ ತಾಲೂಕಲ್ಲಿ 60 ಶಾಲೆಗಳು, ಕನ್ನಡ ಶಾಲೆಗಳು ಮುಚ್ಚಿದೆ ಸರ್. ಇನ್ನೂ ಎಲ್ಲ ಮುಚ್ಚೋ ಅಂತ ಬರ್ತಾ ಇದೆ. ನಾವೇನು ಕ್ರಮ ತಗೋತಾ ಇದ್ದೀರಿ ಸರ್?
ಮಕ್ಳಿಲ್ಲ ಅಂದ್ರೆ ಶಾಲೆ ಮುಚ್ತೀವಿ.
ಆದರೆ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅಂದ್ಬಿಟ್ಟು ಮುಚ್ತಾ ಇದ್ದಾರೆ ಅಂತ ಒಂದು ಆರೋಪ ಇದೆ ಸರ್.
ದಯಮಾಡಿ ನೀವೇ ವರದಿ ಮಾಡಿ ಎಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ಮುಚ್ಚೈತೆ ಅಂತ ಹೇಳಿ ಅಲ್ಲೆಲ್ಲ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಮಕ್ಕಳ ಸಂಖ್ಯೆ ಗಣನೀಯ ಕಡಿಮೆ ಆಗ್ತಾ ಇದೆಯಲ್ಲ ಸರ್ ಸರ್ಕಾರಿ
ಸರ್, ಅವರು ಇಕ್ಬಾಲ್ ಹುಸೇನ್ ಅವರು
ನಾವೇನು ಮಾಡೋಣ, ಅದಕ್ಕೆ ಸಂಖ್ಯೆ ಜಾಸ್ತಿ ಮಾಡೋಕ್ಕಾಯ್ತದ?
ಶಾಲೆಗಳಲ್ಲಿ.
ಸರ್,
ಅದಕ್ಕೆ ನೀವು
ಸಂಖ್ಯೆ ಕಡಿಮೆ ಆಯ್ತವೆ ಅಂತಂದ್ರೆ
ಅಲ್ಲ
ಸರ್, KPS
ಏನು ಮಾಡೋಣ?
ಅಲ್ಲ
ಶಾಲೆಗಳಿಗೆ ಹೆಚ್ಚು ಒತ್ತು ಕೊಡ್ತೀರಾ ಸರ್? KPS ಶಾಲೆಗಳಿಗೆ ತಾಲೂಕಲ್ಲಿ?
KPS ಶಾಲೆಗಳು ಖಂಡಿತ KPS ಶಾಲೆಗಳನ್ನ ವಿಶೇಷವಾಗಿ ಈಗ ನಾನು ಮಾಗಡಿ ಪಟ್ಟಣದಲ್ಲಿ ಈಗ ಅದನ್ನು KPS ಶಾಲೆ ಮಾಡಬೇಕು 1 to 12 ಅಂತೇಳಿ ಈಗಾಗಲೇ ಮನವಿ ಕೊಟ್ಟಿದ್ದೀನಿ. ಮಂತ್ರಿಗಳು ಸ್ಪಂದಿಸಿದ್ದಾರೆ. ಎಲ್ಲ ಹೆಡ್ ಕ್ವಾರ್ಟರ್ಗಳಲ್ಲೂ ಕೂಡ ಮೊದಲನೇ ಹಂತದಲ್ಲಿ ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಮಕ್ಕಳು ಅಲ್ಲೆಲ್ಲ ಮಾಡೋವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಇಕ್ಬಾಲ್ ಹುಸೇನ್ 100 ಜನ ಬೆಂಬಲಕ್ಕಿದ್ದಾರೆ DK Shivakumar ಪರವಾಗಿ ಅಂತಾರೆ.
ನೀವು ಇಕ್ಬಾಲ್ ಹುಸೇನ್ ಅವ್ರನ್ನೇ ಕೇಳಬೇಕು. ಯಾರ್ಯಾರಿಗೆ ನಾವು ಎಲ್ಲರೂ ಹೈಕಮಾಂಡ್ ಬೆಂಬಲ, ಯಾರದೇ ವ್ಯಕ್ತಿ ಬೆಂಬಲ ಅಲ್ಲ, ಎಲ್ಲರೂ ಹೈಕಮಾಂಡ್ ಬೆಂಬಲಕ್ಕೆ ಅವರೇ.
ಅಲ್ಲ, ಸಿದ್ದರಾಮಯ್ಯ CM
ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲ ತಲೆಬಾಗ್ತಾರೆ.
sir, ಈಗ ಸಚಿವ ಸ್ಥಾನದ ಬಗ್ಗೆ ಏನೋ ಪ್ರಸ್ತಾಪ ಮಾಡಿದ್ರು ಸರ್ ನಿನ್ನೆ.
ಬದಲಾವಣೆಗೆ ನೀವು
ಇಲ್ಲ ಇಲ್ಲ, ಅವೆಲ್ಲ ರಾಜಕೀಯ ಚರ್ಚೆ ಏನೂ ಆಗಲಿಲ್ಲ. ಅಭಿವೃದ್ಧಿ ವಿಚಾರ ಚರ್ಚೆ ಆಯಿತು, ಗ್ಯಾರಂಟಿಗಳ ವಿಚಾರ ಚರ್ಚೆ ಆಯಿತು, ಅಷ್ಟು ಬಿಟ್ಟರೆ ಪಕ್ಷದ ಸಂಘಟನೆ ವಿಚಾರ ಚರ್ಚೆ ಆಯಿತು, ಯಾವುದೇ ರಾಜಕೀಯ ವಿಚಾರಗಳು ಚರ್ಚೆ ಆಗಿಲ್ಲ.
CM ಬದಲಾವಣೆ ಬಗ್ಗೆ ಸರ್,
sir, 5 ಬಾರಿ ಶಾಸಕರಾಗಿದ್ದೀರಾ ಸರ್, ಆದ್ರೂ ಕೂಡ ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ.
5 ಬಾರಿ ಶಾಸಕನಾಗಿದ್ದು ಜನತಾದಳದಲ್ಲಿ, BJPಲಿ, ಕಾಂಗ್ರೆಸ್ನಲ್ಲ.
ಹಾಂ ಸರ್.
ಮೊದಲನೇ ಬಾರಿ ಕಾಂಗ್ರೆಸ್ನಲ್ಲಿ. ನಾನು 5 ಬಾರಿನೂ ಕಾಂಗ್ರೆಸ್ನಲ್ಲಿ ಆಗಿರೋ, ಈ ಸರಿ 2 ಸರಿ ಮಂತ್ರಿ ಆಗಿರುವೆ.
ಈಗ ಸಿದ್ದರಾಮಯ್ಯ CM ಬದಲಾವಣೆಯ ಬಗ್ಗೆ ಈಗಾಗಲೇ DK Shivakumar ಬಗ್ಗೆ ಜಾಸ್ತಿ ಬೆಂಬಲ ಒತ್ತು ಕೊಡ್ತಾ ಇದ್ರಿ ನೀವು ಅನ್ನೋ ಒಂದು ಆರೋಪ ಇದೆ ಸರ್.
ನಾನು ಹೇಳಿದ್ನಲ್ಲ, ಯಾವುದೇ ರಾಜಕೀಯ ನಾವು ಸಿದ್ದರಾಮಣ್ಣನ ನಂತರ DK ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಅಂತಿಮವಾಗಿ ನಮ್ದಲ್ಲ ತೀರ್ಮಾನ, ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ. ನಾಳೆನೇ DK ಇವ್ರನ್ನ ಸಿದ್ದರಾಮಣ್ಣ ತೆಗೆದ್ಬಿಟ್ಟು DK Shivakumar ಮಾಡಿ ಅಂತ ನಾವು ಹೇಳಿಲ್ಲ.
ಆದರೂ ನೀವು ಜಾಸ್ತಿ ಒಲ ತೋರಿಸ್ತಾ ಇದ್ದೀರಾ ಅಂತ.
ನಂತರ ಅವಕಾಶ ಮಾಡಿಕೊಡಿ ಸಿದ್ದರಾಮಣ್ಣ ನಂತರ DK Shivakumar ಅವ್ರಿಗೆ. ಅನಂತರ ಇನ್ನೂ ಅನೇಕ ಜನ ಅವರೇ, ಪರಮೇಶ್ವರ್ ಅವರೇ, ಜಾರಕಿಹೊಳಿ ಅವರೇ, MB Patil ಅವರೇ, ನಮ್ಮ ಪಕ್ಷದಲ್ಲಿ ಏನ್ರಿ ಕ್ಯೂ ಅವರೇ, ಸಾಕಷ್ಟು ಪ್ರಬಲವಾಗಿರ್ತಕ್ಕಂಥ ಹಳೆಯ ಶಾಸಕರುಗಳು, ಮಂತ್ರಿಗಳು ಎಲ್ಲ ಪ್ರಬಲವಾಗಿ ಅವರೇ. ಇಲ್ಲಿ ಏನು ಕೊರತೆ ಇಲ್ಲ. BJP ಆದ್ರೆ ಹುಡುಕ್ಬೇಕು ಯಾರನ್ನ ಮಾಡಬೇಕು ಅಂತ, ಇಲ್ಲಿ ಏನಿಲ್ಲ, ಎಲ್ಲ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ಗಳೇ ನಮ್ಮಲ್ಲಿ.
Okay, thank you sir.
Thank you.
Sir, ಈ ಕಡೆ ನೋಡಿ, ಈ ಕಡೆ.
ಕರೆಕ್ಟಾಗಿ ಕ್ವಾಲಿಟಿ ಇದ್ರೆ ಸೈನ್ ಹಾಕ್ಬೇಕು.
ಏ ಶಾಂತಣ್ಣ, ಈ ಕಡೆ ನೋಡಿ,
ವರ್ಕ್ ಪ್ರೋಗ್ರೆಸ್ ಅಂದ್ರೆ ಅವ್ನಿಗೆ ಸರಿಯಾಗಿ ಕಟ್ಸಿ ನಿಂತ್ಕೊಂಡು ನೀವೇ ರೀ,
ಈ ಕಡೆ ನೋಡ್ರಿ
ಸರ್ ಈ ಕಡೆ.
ಸರ್, ಈ ಕಡೆ ನೋಡಿ.
ನಿಮ್ಮ ಮನೆಗಳು ಕಟ್ಸ್ಕೊಂಡಂಗೆ ಕಟ್ಸ್ಬೇಕಣ್ರಿ.
ನೀವು ಅಷ್ಟೇ BV bus ಏನ್ ಹಾಕ್ಬೇಕು ತಾನೇ?
ಯಾವನಾರಾಗ್ಲಿ ಕೆಲಸ ಮಾಡ್ತಾನೆ, ಕೆಲಸ ಮಾಡಿದ್ರೆ ಮಕ್ಕಳು ಕಳ್ಸಾನೆ, ಒಳ್ಳೆ ಕತೆ ಅಲ್ಲ. ಯಾವನೋ ಟೆಂಡರ್ ಹಾಕ್ಬಿಡ್ತಾನೆ ಅಂತಂದ್ರೆ
ರಾಜೇಶ್ ತಗೊಂಡ್ ಮೋಲ್ಡ್ ಆಗ್ತಾವನೆ ಅವತ್ತು. ನಾವು ಗೊತ್ತಾಯಿಲ್ಲ, ಆಮೇಲೆ ಫೋನ್ ಮಾಡ್ಕೊಂಡು ನಮ್ ಬಂದೆ ಅಣ್ಣ ಅವಾಗ.
ಆಯ್ತು ಕಡ್ರ, ದೇವ್ರ ಒಳ್ಳೇದ್ ಮಾಡಿ ಕಟ್ಬಿಟ್ರು. ತಗೊಳ್ಳ, ಸ್ವೀಟ್ ತಗೊಂಡು ಎಲ್ಲ ಹುಡುಗರಿಗೆಲ್ಲ ಕೊಡ್ರು.
ಸರ್, ನಮ್ಮ ಸ್ಕೂಲ್ ಡೈರೆಕ್ಟ್ ಶಿಕ್ಷಣ ನಮ್ಮೂರು ಸ್ಟ್ರೆಂತ್ ಜಾಸ್ತಿ ಇದೆ.
120 ಜನ ಇತ್ತು.
ಎಲ್ಲ ಬಡವರು ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಾಡಿಸ್ಕೊಳ್ಳೋಣ ಇಲ್ಲಿ.
ಇಲ್ಲಿ ಬೈಲಿಂಗ್ವಲ್ ಮಾಡ್ಬೇಕು ನೋಡ್ರಿ, ಪ್ರಪೋಸಲ್ ಕೊಡಿ. ಜಾಸ್ತಿ ಮಕ್ಳಿದ್ರೆ 50ರ ಮೇಲಿದ್ರೆ, 50ರ ಮೇಲೆ ಅವರಂತಲ್ಲ, 61 ಜನ ಅವರಂತೆ.
ಸರ್, ಇಂಗ್ಲೀಷ್ ಮೀಡಿಯಂ ಮಾಡಕ್ಕಾಗಲ್ಲ ಸರ್, ಸ್ಕೂಲ್ ಮಿಡ್ಲ್ ಸ್ಕೂಲ್.
ಹಾಂ, ಮುಂದೆ ಬನ್ನಿ.
ಮಕ್ಳು ಬರ್ರ ಇಲ್ಲಿ, ಕೊಡ ಅವ್ರ ಕೈ, ಯಾರು ಕೊಡ ಅಲ್ಲಿ. ಬರ್ರ ಎಲ್ಲ ಕುತ್ಕೊಂಡ್ ಬರ್ರ ಇಲ್ಲಿ. ಬನ್ರ, ಕುತ್ಕೊಂಡ್ ಬರ್ರ.
ಹಾಂ.
ನಿಂತ್ಕೊ ಬರ್ರ, ಬರ್ರ ನೀವು, ಲೇ,
ಸ್ವಲ್ಪ ಜಾಗ ಬಿಡಿ ಅಣ್ಣ ಮಕ್ಕಳಿಗೆ.
ಬಿಡ್ರ ಬಿಡ್ರ, ಸಾಕು ಬಿಡ್ರ.
ಅಪ್ಪ, ಒಂಚೂರು ಜಾಗ ಬಿಡಿ ಮಕ್ಳು ಹೋಗಕ್ಕೆ.
ಸಾಕು ಬಿಡ್ರಮ್ಮ.
ಹೂವ ಎಲ್ರ ಹೂವ ಇತ್ತಲ್ಲ?
ಸರ್, ಹಂಗೆ ಕೈ ಇಟ್ಕೊಳ್ಳಿ ಸರ್, ಕೈ ಇಟ್ಕೊಳ್ಳಿ.
ಮಾಡ್ಲಿಕ್ಕೆ ಆಚೆ ಕಡೆ ಎಲ್ಲ ಟಾರ್ ಹಾಕ್ಲಿ.
ಚರಂಡಿನೂ ಆಗ್ಬೇಕು ಅಣ್ಣ.
ಆಯ್ತು, ಹೇಳಿದ್ದೀನಿ, ಅವ್ನು ಮಾಡಿ ಎಸ್ಟಿಮೇಟ್ ಮಾಡ್ಸಿ. ಏ ಬುಡಲ್ಲವಾ, ಎಸ್ಟಿಮೇಟ್ ಮಾಡಿಸಿ. ಏನೈತೆ ತಗೊಂಬರಕ್ಕೆ ಹೇಳಿ ಮಾಡ್ತೀನಿ. ಏ ಮೇಡಮ್ ಅವರೇ, ನಿಮ್ಮ ಕಾಂಗ್ರೆಸ್ ಕಿತ್ತೋಯ್ತಾವೆಲ್ಲ ಆಗ್ಲೇ. ಏನಿದು ಹೊಸೂರು ಎಲ್ಲ ಎಲ್ಲ ಕಡೆ ಎಲ್ಲ ಎಲ್ಲಿ ಹೇಳ್ತಾವೆ. ನೀವೇನೋ ಒಳ್ಳೆ ಆಫೀಸರು ಅಂತ ನಾವು ಹೇಳಿದ್ರೆ ನೀವು ರಿಪೋರ್ಟ್ ತಗೊಂಡು ಏನು ಮಾಡ್ತೀರಾ? ಕ್ಲೀನಾಗಿ ಕೆಲಸ ಮಾಡ್ತೀವಿ ಒಂಚೂರು. ಏ, ಮಾತಾಡ್ತೇವೆ ಬಿಡೋ ಬಾಸ್ ಆಗ್ಲೇ. ಏನಪ್ಪ? ನಮಸ್ಕಾರ ಗುರುಗಳಿಗೆ. ಎಷ್ಟ್ ಜನ ಹುಡುಗರು ಮಕ್ಳಿಂದ ನಿಂತ್ಕೊಂಡ್ರೆ ಕಾಣ್ತೀರ ಎಲ್ಲರೂ? ಮಕ್ಳಿಂದ ನಿಂತ್ಕೊಳ್ರೆ ಮೆಂಬರ್ಗಳು. ಓಟ್ ಹಾಕ್ಬೇಕು ಅಲ್ಲ, ಒಂದು ತಪ್ಪದೆ ಹಾಕ್ಬೇಕು.
ಅದರಲ್ಲೇ ಬರ್ಬೇಕಾಯ್ತು ಅಣ್ಣ. ಯಾರು ಇದು?
ಇದು ಸಪ್ರೇಟ್ ಮಾಡ್ತೀವಿ, ನಿಮ್ದು ಸಪ್ರೇಟ್ ಮಾಡ್ಕೊಳ್ಳಿ ಅಂದ್ರೆ ಮಾಡ್ತೀವಿ.
ನೀವ್ ಹೇಳಿದ್ರಿ.
ಈಗ ಏ ಮಹೇಶ,
ಈ ಕಡೆ.
ಹೂ ಒಂದಾರ ಅಂತ ಹೇಳಿದೀನಿ, ಎಲ್ಲ ಕರೆಕ್ಟಾಗಿ ಊಟ ಫುಡ್ ಗಿಡ್ ಎಲ್ಲ ಬರ್ತದ? ಬನ್ನಿ sir. Thank you sir, thank you, thank you sir, thank you sir.
ಅಣ್ಣ, ಕುಮಾರಣ್ಣ, ಒಂಚೂರು ಹಿಂದೆ ಬಾ.
ಇವ್ರಿಗೆಲ್ಲ ಇಂಗ್ಲೀಷ್ ಕಲ್ಸ್ಕೊಟ್ಟಿದ್ಯೇನಮ್ಮ? ಇಂಗ್ಲೀಷ್ ಬರ್ತದೇನಮ್ಮ? ABCD ಎಲ್ಲ ಬರ್ತದೇನಮ್ಮ? ಅವ್ರಿಗೆ ನೀವೇ ಆಕ್ಟಿವ್ ಆಗೋರೆ. ABCD ಕಲ್ಸ್ರವ, ಕೂತ್ಕೊಂಡು ಬೆಳಿಗ್ಗೆ ತಿಂದಿಸ್ರವ ಒಂಚೂರು. ಬತ್ತವ? ABCD ಹೇಳ್ರ, ಯಾರೋ ಒಬ್ರು ಹೇಳೋ.
A B C D F G H I J K L M N P Q R S T U V W X Y Z.
ನೀನ್ ಹೇಳು, ನೀನ್ ಹೇಳು.
ಅವರೆಲ್ಲ ಈಗ ನೀವು
A B C D E F G H I J K L M N O P Q R S T U V W X Y Z.
Congratulation. ಏ, ನೀವೆಲ್ಲ ಕಲ್ತ್ಕೋಬೇಕಣ್ರ, ಕಲ್ತ್ಕೊಡಿ ಮೇಡಮ್. ಡೈಲಿ ಪ್ರಾಕ್ಟೀಸ್ ಮಾಡಿಸಿ. ಈ ವಯಸ್ಸಿನಲ್ಲೇ ಕಲ್ಸ್ಬೇಕು ಅವ್ರಿಗೆಲ್ಲ. ABCD ಎಲ್ಲ ಈ ವಯಸ್ಸಿನಲ್ಲೇ ಕಲ್ಸ್ಬೇಕು ನೀವು. ಏನು ಈಗ ಮಕ್ಳುಗಳು ಅವೇನು ಇದನ್ನೇ ಹೇಳ್ತವೆ, ಸ್ಯಾನ್ಸ್ಕ್ರಿಟ್ ಇದನ್ನೇ ಹೇಳ್ತವೆ ಎಲ್ಲ. 2 ವರ್ಷ 3 ವರ್ಷದ ಮಕ್ಕಳೆಲ್ಲ ಶುರು ಮಾಡ್ಬಿಟ್ಟವೆ. ದಯಮಾಡಿ ಎಲ್ಲ ಕ್ಲೀನಾಗಿ ಕಳ್ಸ್ಕೊಡಿ. ಬರ್ರಿ, ಯಾರು ದಾನಿಗಳು? ಬರ್ರಿ ದಾನಿಗಳನ್ನ.
ಅಲ್ಲಿಂದ ತಗೋ.
ಸ್ಮಶಾನಕ್ಕೆ ಗ್ರಾಂಟ್ ಹಾಕೊಡ್ತೀನಿ, ತಂತಿ ಬೇಲಿ ಹಾಕಕ್ಕೆ ನೀಟಾಗಿ.
ನಾವೇ ಮಂಜೂರು
ನೀವು ಅಳತೆ ಮಾಡಿಸ್ಬಿಟ್ಟು ಬೌಂಡ್ರಿ ಫಿಕ್ಸ್ ಮಾಡಿ ಕಲ್ಲು ಹಾಕ್ಸ್ಬಿಡು.
ಹೌದಣ್ಣ, ಮಾಡಿಸಿದೀವಿ.
ಕಲ್ಲು ಹಾಕ್ಬಿಡು. ಒಂದು ಕೆಲಸ ಮಾಡ್ರೆ ತಂತಿ ಬೇಲಿ ಹಾಕ್ಸ್ಬಿಡು, ಫೆನ್ಸಿಂಗ್ ಹಾಕ್ಸ್ಬಿಡು. ಆಮೇಲೆ ನಾವು ಡೆವಲಪ್ ಮಾಡ್ಕೊಡೋದು. ಇನ್ನೇನ್ ಸಮಸ್ಯೆ ಇಲ್ವನಪ್ಪ ನಿಮ್ದು? ಆಯ್ತು, ಚರಂಡಿ ಮಾಡ್ಕೊಡ್ತೀನಿ, ನನ್ನ ಜವಾಬ್ದಾರಿ. ಈಗ ಹೇಳಿದ್ಯಲ್ಲ, ಈಗ ನಮ್ಮ ಇಂಜಿನಿಯರ್ ಬಂದ್ರೆ ಎಸ್ಟಿಮೇಟ್ ಮಾಡ್ತೀವಿ ಕ್ಲೀನಾಗಿ.
ಅಣ್ಣ, ಅಲ್ಲಿ ಸ್ಮಶಾನ ಕೂಡ ಮಾಡ್ಸಿದೀವಿ. ಏನು ಕೈ ಹಾಕಿಲ್ಲ. ರೋಡು ಇಲ್ಲ, ಕೈಯೂ ಇಕ್ಕಿಲ್ಲ ಅಲ್ಲೇ ಅಲ್ವಾ?
ಎಲ್ಲಿ? ಎಷ್ಟು ಎಕರೆ ಮಾಡಿದ್ದೀರಾ?
1.5 ಎಕರೆ ಮಾಡಿಸಿದೀವಿ.
ನೋಡಪ್ಪ ಅದು. ಏ ತಹಶೀಲ್ದಾರ್ ಸಾಹೇಬ್ರೆ, ಏ ಯಾರೋ VA ಯಾರು ಇಲ್ಲಿ?
ಅದ್ರ ಬಗ್ಗೆ.
ಏ VA RI ಕರೀಲಿ, ಬರೀಲಿ. ಏ ದೊರೆ, ಇಲ್ಲಿ ಇದಂತ ಸ್ಮಶಾನ.